ರಮ್ಯಾ ಹೆಂಗಿದಾಳೋ ಏನು? ಹೋಗಿ ರಮ್ಯರೂರ್ಗನ ಹೋಗಿ ಹೇಳಿ ಬರ್ಬೇಕಾಗಿತ್ತು. ಫೋನ್ ಮಾಡೋಣ ಅಂತಂದ್ರೆ ಅವಳ ಮೊಬೈಲಾಗೆ ಕರೆನ್ಸಿ ಇಲ್ಲ. ಅಯ್ಯೋ, ಅವ್ರ ಅತ್ತೆ ಅಂತನೂ ಕರೆನ್ಸಿನೇ ಹಾಕ್ಸಲ್ವಂತೆ. ಯಾರ ಮೊಬೈಲಿಗೆ ಮಾಡೋದು? ಅಕ್ಕಪಕ್ಕಗಳವ್ರದ್ದು ಯಾರ್ದೂ ನಮ್ಮ ತಗೆ ನಂಬರೇ ಇಲ್ಲ. ಹಾಂ, ಹೋಗಿ ನಾವು ಮತ್ತೆ ಮನೆಗೆ ಬಂದ್ವಿ ಕಣಮ್ಮ, ಏನು ಚಿಂತೆ ಮಾಡಬೇಡ ಅಂತನ ಹೇಳಿ ನೋಡ್ಕೊಂಡು ಬರಬೇಕು. ಹಾಂ, ಪಾಪ ಆ ಹುಡುಗಿಗೆ ಇತ್ಲದೇ ದಿಗ್ಲಾಗಿರುತ್ತೆ, ದುಡ್ಡು ಬೇರೆ ಇಲ್ಲ ಹೋಗಕ್ಕೆ. ಅವಳಿಗೊಂದು 500 ರೂಪಾಯಿ ಕೊಟ್ಟು ಬರಬೇಕು. ಏನಿಲ್ಲ ಅಂದ್ರೆ ಒಂದ ಏನಾನ ಖರ್ಚಿ ಗಿರ್ಚಿಗೆ ಇಕ್ಕಂತಾಳೆ, ಹಗಲಾಗ್ಲ ಅತ್ತೆನೇ ಕೇಳಕ್ಕಾಗಲ್ಲ. ನೋಡ ನೀರು ಸಿದ್ಧ ಬರ್ಲಿ, ಅವನ್ ತಗೆನೆ 1000 ರೂಪಾಯಿ ದುಡ್ಡಿದ್ರೆ ಇಸ್ಕೊಂಡು ಹೋಗೋಣ. ಕೊಡ್ತಾನೋ ಇಲ್ವಾ ಅವನು? ಓಹೋ ಸಿದ್ಧ ಬಂದೇನಪ್ಪ, ಬಾ ಊಟಕ್ಕಿಡ್ಲಾ?
ಊಟನ ಬೇಡ ಚಿಕ್ಕಮ್ಮ, ಆಮೇಲೆ ಊಟ ಮಾಡ್ತೀನಿ. ಹೇ, ಹಸುಗಳಿಗೆ ಮೊದಲು ನೀರಿಟ್ಟು ಬರಬೇಕು, ಅದಕ್ಕೆ ನಾನು ಸ್ವಲ್ಪ ನೀರು ಕುಡ್ದೋಗೋಣ ಅಂತ ಬಂದೆ.
ಓ ಹೌದಾ, ನೀರ್ ಬೇಕಾ? ತತ್ತೀನಿ, ಇಲ್ಲೇ ಇರಪ್ಪ. ಹಾ ಕುತ್ಕ, ಕುಕ್ಕಳು ಕುಕ್ಕೊಂಡು ನೀರ್ ಕುಡಿಬೇಕು, ನಿಧಾನವಾಗಿ ನಿಂತ್ಕೊಂಡು ನೀರ್ ಕುಡಿಬೇಡ್ದಪ್ಪ ಸಿದ್ಧ. ಕುಕ್ಕ ಕುಕ್ಕ.
ಹೌದಾ ಚಿಕ್ಕಮ್ಮ, ಯಾಕೆ?
ಯಾಕೂ ಇಲ್ಲ, ಅವಸರ ಅವಸರ ಕುಡಿದ್ರೆ ನೆತ್ತಿಗೆ ಇರುತ್ತೆ. ಕುಕ್ಕೊಂಡು ನಿಧಾನವಾಗಿ ಕುಡಿಬೇಕು, ಹಾ ಆರೋಗ್ಯಕ್ಕೂ ಒಳ್ಳೇದು. ಹಾ ಕುಕ್ಕ.
ಸರಿ ಆಯ್ತು ಚಿಕ್ಕಮ್ಮ, ಕುಕ್ಕೊಂಡಿದ್ದೀನಿ, ಬೇಗ ತಾಂಬನ್ನಿ. ಕುಡ್ದು ಹೋಗಿ ಹಸುಗಳಿಗೆ ಒಂದು ಸ್ವಲ್ಪ ನೀರ ಇಟ್ಬಿಟ್ಟು ಹುಲ್ಲಾಕ್ ಬರ್ತೀನಿ, ಆಮೇಲೆ ಹಾಲು ಕರಿಬೇಕು.
ಸರಿ ಸರಿ, ತಾಂಬತ್ತೀನಿ, ಇಲ್ಲೇ ಇರಪ್ಪ.
ಹೆಂಗೋ ನಮ್ಮ ಚಿಕ್ಕಮ್ಮವ್ರು ಇವಾಗ ಇಲ್ಲಿಗೆ ಬಂದಿರೋದಕ್ಕೆ ಸಂತೋಷವಾಗಿದ್ದಾರೆ ಅನ್ಸುತ್ತೆ. ಪಾಪ ಅಲ್ಲಿ ಎಷ್ಟು ಕಷ್ಟ ಆಗಿತ್ತೋ ಏನೋ.
ತಾಳಪ್ಪ ಸಿದ್ದು, ನಿಧಾನಕ್ಕೆ ಕುಡಿ ತಗ. ಕುಡಿಯಪ್ಪ, ಯಾಕೆ ಹಂಗ್ ನೋಡ್ತಾ ಇದೀಯಾ? ಕುಡಿ ಮೊದ್ಲು ನೀರ, ಆಮೇಲೆ ಮಾತಾಡುವಂತೆ ಏನೇ ಇದ್ರು. ಹಾ ಬಾಯಾರ್ಕೆ ಬಂದಿದ್ಯಾ? ಕುಡಿ ಕುಡಿ.
ಸರಿ ಚಿಕ್ಕಮ್ಮ, ನೀರು ಕುಡ್ದಿದ್ದಾಯ್ತು. ತುಂಬ ಬಾಯಾರಿಸ್ಬಿಟ್ಟಿತ್ತು, ಅಲ್ಲಿ ಯಾರೂ ನೀರು ಎತ್ತಿರಲಿಲ್ಲ. ಹಾಂ, ಹೊಡ್ಕೊಂಡು ಹೋಗಿದ್ನಲ್ವಾ, ನೀರೇ ಎತ್ತಿರಲಿಲ್ಲ, ಅದಕ್ಕೆ ಬಾಯಾರಿಸ್ಬಿಟ್ಟಿತ್ತು.
ಒಂದು ವಾಟರ್ ಕ್ಯಾನಾಗೆ ಇಟ್ಕೊಂಡು ಹೋಗ್ಬೇಕಣೋ ಸಿದ್ಧ. ಹಾ ಹೊಲ್ದಕ್ಕೆ ಅಲ್ಲೆಲ್ಲ ನೀರು ಬೋರು ಎತ್ತುತ್ತಾರೆ, ಮೋಟ್ರ್ ಎತ್ತುತ್ತಾರೆ ಅಂತ ನೀನು ಹಂಗೆ ಹೋದ್ರೆ ಯಾರು ಕರೆಂಟ್ ಪರೆಂಟ್ ಇಲ್ಲದೆ ಇದ್ದ ಮಳೆ ಪಳೆ ಬಂದಾಗ ಮೋಟ್ರ್ ಎತ್ತಲ್ಲ ಕರೆಂಟ್ ಇಲ್ದಿದ್ರೆ. ಹಾ ಅವಾಗ ನೀನು ಬಾಯಿ ಎರ್ಕೊಂಡೇ ಇರ್ಬೇಕು, ಮಾತಾಕ್ ಬರಕ್ಕೂ ಆಗಲ್ಲ ಹೊಸ್ಕೊಳ್ಳ ಬಿಟ್ಟು. ಹಾ ತಾತ, ನಾಳೆಯಿಂದ ನಾವು ವಾಟರ್ ಕ್ಯಾನಾಗೆ ನೀರು ಇಟ್ಕೊಡ್ತೀನಿ, ತಗೊಂಡೋಗು. ಹಾ ಹೆಗ್ಲ ಮ್ಯಾಕ್ ಹಾಕೊಂಡು ಒಂದು ದಾರ ಕಟ್ಕೊಂಡು.
ಸರಿ ಚಿಕ್ಕಮ್ಮ, ಆಯಿತು, ಹಂಗೆ ಮಾಡ್ತೀನಿ ಹೇಳು.
ಸರಿಯಪ್ಪ ಆಯ್ತು. ಅದು ರಮ್ಯಾ ಏನ್ ಮಾಡ್ತಾ ಇದ್ದಾಳೋ ಏನೋ ಕಣಪ್ಪ. ರಮ್ಯಂಗೆ ನಾವು ಈ ಮನೆಗೆ ಬಂದಿರೋದು ಗೊತ್ತೇ ಇಲ್ಲ, ನಾವು ಬಾಡಿಗೆ ಮನೆಗೆ ಇದೀವಿ ಅಂತ ಅವಳು ತುಂಬಾ ಬೇಜಾರ್ ಮಾಡ್ಕೊಂಡಿದ್ಲು ಕಣೋ ಸಿದ್ಧ.
ಹೌದಾ ಚಿಕ್ಕಮ್ಮ, ಫೋನ್ ಮಾಡಿ ಹೇಳ್ಬೇಕಿತ್ತು, ನಾವು ಹಿಂಗೆ ಬಂದಿದ್ದೀವಿ ಮತ್ತೆ ವಾಪಸ್ ಮನೆಗೆ, ಅಜ್ಜಿನೂ ನಂದಿನಿನೂ ಸಿದ್ದನೂ ಒಳಗೆ ಕರ್ಕೊಂಡ್ರು, ಈಗೇನು ತೊಂದರೆ ಇಲ್ಲ ಅಂತ ನಾ ಹೇಳಿದ್ರೆ ಅವಳೇನು ತಲೆ ಕೆಡಿಸ್ಕೊಂತ ಇರಲಿಲ್ಲ. ಹಾಂ, ಅವಳಿಗೂ ಖುಷಿ ಆಗೋದು.
ಆದ್ರೆ ಏನ್ ಮಾಡೋದಪ್ಪ, ಅವ್ರ ಅತ್ತೆ ಅವ್ರ ಮೊಬೈಲ್ಗೆ ಕರೆನ್ಸಿನೇ ಹಾಕ್ಸಿಲ್ಲ, ರೀಚಾರ್ಜ್ ಮಾಡ್ಸಿಲ್ಲ, ಅದಕ್ಕೆ ಹೋಗಲ್ಲ ಫೋನು. ಅವಳ ಹತ್ರನೂ 1 ರೂಪಾಯಿ ದುಡ್ಡಿರಲ್ಲ, ಕೂಲಿ ಹೋದ್ರೂ ಎಲ್ಲ ಅವ್ರ ಅತ್ತೆ ಕೈ ಕೊಡ್ಬೇಕು. ಅವಳ ಗಂಡನು ಅವನು ಅವ್ರ ಅಮ್ಮ ಕೇಳ್ದಂಗೆ ಕೇಳ್ತಾನೆ. ಏನ್ ಮಾಡೋದು ಹೇಳು, ಅವಳಿಗೂ ಕಷ್ಟ, ಅವಳಿಗೂ ನಮಗೆ ಫೋನ್ ಮಾಡಕ್ಕೆ ದುಡ್ಡು ಇರಲ್ಲ, ಯಾರು ಫೋನ್ ಕೇಳೋದು ಅಂತ ನಾ ಸುಮ್ಮನೆ ಆಗ್ತಾಳೆ. ಯಾರನ್ನ ಬೇರೆಯವ್ರು ಕೇಳಿದ್ರೆ ಆಡ್ಕಂತಾರೆ, ಇವ್ರು ಒಂದು ಮೊಬೈಲ್ಗೆ ಕರೆನ್ಸಿ ಹಾಕ್ಸೋ ಯೋಗ್ಯತೆ ಇಲ್ಲ ಅಂತ ಆಡ್ಕೊಂತಾರೆ ಅಂತ ಅವಳು ಮಾಡಿಲ್ಲ. ಅದಕ್ಕೆ ಅವಳಿಗೆ ಏನು ಗೊತ್ತಿಲ್ಲ ವಿಷಯ.
ಅಯ್ಯೋ ಛೇ, ಎಂಥ ಕೆಲಸ ಆಗೋಯ್ತು. ಈಗ ಏನು ಮಾಡ್ತೀಯ ಚಿಕ್ಕಮ್ಮ? ರಮ್ಮಿಂಗೆ ಹೆಂಗೆ ತಿಳಿಸ್ತೀಯ? ಒಂದು ಪತ್ರ ಬರ್ದ್ಬಿಡು ಸುಮ್ಮನೆ.
ಅಯ್ಯೋ ಸಿದ್ಧ, ಪತ್ರ ಹೋಗುವಷ್ಟೊತ್ತಿಗೆ ಒಂದು ವಾರ ಆಗುತ್ತೆ. ಇದು ಈ ಕಾಲ ಹಳೆ ಕಾಲ ಅಲ್ಲ ಪತ್ರ ಎಲ್ಲ ಮಾಡಕ್ಕೆ. ಅದಕ್ಕೆ ನಾನೇನೆ ಒಂದ್ಸಲ ಹೋಗಿ ಮಾತಾಡ್ಸ್ಕೊಂಡ್ ಬರೋಣ ಅಂತ ಅನ್ಕೊಂಡಿದೀನಿ. ಮಾತಾಡ್ಸ್ಕೊಂಡ್ ಬರ್ಬೇಕು, ಹೋಗ್ಬೇಕು ಅಂದ್ರೆ ಬಸ್ ಚಾರ್ಜ್ ಬೇಕು, ಒಂದು 200 ರೂಪಾಯಿ ಬಸ್ ಚಾರ್ಜ್ ಬೇಕು. ಹೋದ್ಮೇಲೆ ಹಂಗೆ ಹೋಗಕ್ಕಾಗುತ್ತಾ? ಅವಳಿಗೆ ತನ ಹಣ್ಣು, ಹೂವು, ಬ್ರೆಡ್, ಬಿಸ್ಕೆಟ್ ಏನಾದ್ರು ತಗೊಂಡ್ ಹೋಗ್ಬೇಕು. ತಗೊಂಡೋಗ್ಲಿಲ್ಲ ಅಂದ್ರೆ ಅವರು ಆಡ್ಕೆಂತಾರೆ, ಅವ್ರ ಅತ್ತೆ, ಅವ್ರ ಗಂಡ, ಅವ್ರ ನಾದ್ನೀರು ಎಲ್ಲನ. ಅದಕ್ಕೆ ಅವಳಿಗೂ ಒಂದು 500 ರೂಪಾಯಿ ಕೊಟ್ಟು ಬರ್ಬೇಕು. ಪಾಪ ಏನ್ ಕನ ಆಗುತ್ತೆ. 1000 ರೂಪಾಯಿ ಅಂತೂ ಬೇಕಪ್ಪ. 1000 ರೂಪಾಯಿ ಎಲ್ಲಿ ತರೋದು ಹೇಳು? ಮನುನು ಕೇಳಿದೆ, ಮನು ಐಟಮ್ಗೆ ದುಡ್ಡಿಲ್ಲ ಕಣಮ್ಮ, ನಿನಗೆಲ್ಲಿ ಕೊಡೋಣ ದುಡ್ಡ ಅಂತ ಅಂದ. ನನ್ನ ಹತ್ರನೂ 1 ರೂಪಾಯಿ ದುಡ್ಡಿಲ್ಲ, ಏನ್ ಮಾಡೋದು ಹೇಳು, ಏನ್ ಮಾಡೋದು ಅಪ್ಪ? ಅಯ್ಯೋ, ಎಂತ ಪರಿಸ್ಥಿತಿ ಬಂತು ನೋಡು ನಮಗೆ.
ಹೌದಾ ಚಿಕ್ಕಮ್ಮ? ಅಯ್ಯೋ, ನಂದಿನಿ ಇದ್ದಿದ್ರೆ ನಂದಿನಿ ಹತ್ರನೇ ಇಸ್ಕೊಡ್ತಿದ್ದೆ.
ನಿನ್ನ ಹತ್ರ 1000ನೂ ದುಡ್ಡಿಲ್ವೇನೋ ಸಿದ್ಧ? ಎಲ್ಲಾನು ಅವಳನ್ನೇ ಕೇಳ್ಬೇಕಾ? ಅಲ್ಲ, ಗೊಬ್ಬರ ತರಕ್ಕೆ, ಯಾಕನ ಹಸುಗಳಿಗೆ ಹಿಂಡಿ ಬೂಸ ತರಕ್ಕೆ ಎಲ್ಲ ಯಾಕಾದ್ರೂ ದುಡ್ಡು ಇಟ್ಕೊಂಡಿರ್ತೀಯ ತಾನೇ? ಹಾ, 1000ನೂ ಇಟ್ಕೊಂಡಿಲ್ವಾ ನೀನು?
ಐತೆ ಚಿಕ್ಕಮ್ಮ, ಹೊಲಕ್ಕೆ ಒಂದು ಸ್ವಲ್ಪ ಗೊಬ್ಬರ ಹಾಕ್ಬೇಕಾಗಿತ್ತು. ಅದೆಲ್ಲ ಇದು ಸೆಪ್ಪೆ ಹಾಕಿದೀವಲ್ಲ ದನಗಳಿಗೆ ಮೇವಾಗಲಿ ಅಂತನ, ಅದು ಗೊಬ್ಬರ ತರಕ್ಕೆ ಅಂತ ಹೇಳಿ ಒಂದು 2000 ಕೊಟ್ಟಿದ್ಲು ನಂದಿನಿ. ಈಗ ಆ ದುಡ್ಡು ಕೊಟ್ಟರೆ ಗೊಬ್ಬರ ತರಕ್ಕಾಗಲ್ಲ, ಮಳೆ ಬಂದೈತೆ, ಗೊಬ್ಬರ ತಂದು ಹಾಕ್ಬೇಕಾಗಿತ್ತು. ಏನು ಮಾಡೋದು?
ಹೋಗ್ಲಿ ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ, ಗೊಬ್ಬರ ತಂದು ಹಾಕು. ನಮ್ಮ ಕಷ್ಟ ಯಾರು ಕೇಳ್ತಾರೆ?
ಅಯ್ಯೋ ಚಿಕ್ಕಮ್ಮ, ಬೇಜಾರು ಮಾಡ್ಕೋಬೇಡಿ, ನನ್ನ ಹತ್ರ ಇರೋ ದುಡ್ಡೇ ಕೊಡ್ತೀನಿ 1000ನ. ಹೋಗಿ ನೋಡಿಕೊಂಡು ಅವಳಿಗೂ 500 ರೂಪಾಯಿ ಕೊಟ್ಟು ಬನ್ನಿ. ಹಾಂ, ಪರವಾಗಿಲ್ಲ, ಹಾಂ, ನಾನು ನಂದಿನಿಗೆ ಹೇಳ್ತೀನಿ.
ಅಯ್ಯೋ ಬೇಡ ಬಿಡಪ್ಪ, ಗೊಬ್ಬರ ತಾಂಬ. ಅದಕ್ಕೆ ನಾನು ಇನ್ನೊಂದ್ಸಲ ಯಾವಾಗಾದ್ರೂ ಹೋಗ್ತೀನಿ. ಎಗ್ ರೈಸ್ ಅಂಗಡಿಗೆ ಮನು ದುಡಿತಾನಲ್ಲ, ಇಲ್ಲಾಂದ್ರೆ ನಾನೇ ಕೂಲಿ ಎಲ್ಲಾದ್ರೂ ಹೋಗ್ತೀನಿ. ಕೂಲಿ ಹೋಗ್ಬಿಟ್ಟು ಆಮೇಲೆ ಊರಿಗೆ ಹೋಗ್ತೀನಿ ಬಿಡು. ನೀನು ಯಾಕೆ ಗೊಬ್ಬರ ತರಕ್ಕೆ ಅಂತ ಇಟ್ಕೊಂಡಿರೋ ದುಡ್ಡು ಕೊಡ್ತೀಯ? ಹಾ, ಬೇಡ ಬಿಡು.
ಪರವಾಗಿಲ್ಲ ಚಿಕ್ಕಮ್ಮ, ಕೊಡ್ತೀನಿ, ತಗೊಂಡೋಗಿ. ಹಾಂ, ಇರಿ, ತಗೊಳ್ಳಿ ಚಿಕ್ಕಮ್ಮ.
ಸರಿಯಪ್ಪ, ಕೊಡು ಈ ದುಡ್ಡ. ನೀನು ನನಗೆ ಸಾಲ ಅಂತಾನೆ ಕೊಡು. ನಿನಗೆ ಯಾವಾಗಾದ್ರೂ ಕೂಲಿ ಗಿಲಿ ಹೋಗಿ ದುಡ್ಡು ಕುಡಿಕೊಂಡು 1000 ರೂಪಾಯಿ ದುಡ್ಡ, ನಿನ್ನ ದುಡ್ಡ ವಾಪಸ್ ಕೊಟ್ಬಿಡ್ತೀನಿ. ಹಾ, ತಪ್ಪು ತಿಳ್ಕೊಂಬಕ್ ಹೋಗ್ಬೇಡಪ್ಪ, ನಿನ್ನ ಹತ್ರ ದುಡ್ಡು ಕೇಳಿದೆ ಅಂತಾನ.
ಪರವಾಗಿಲ್ಲ, ಇಟ್ಕೊಳ್ಳಿ ಚಿಕ್ಕಮ್ಮ, ಏನು ಕೊಡಕ್ಕೆ ಹೋಗಬೇಡಿ. ಹೋಗಿ ರಮ್ಯನ್ ನೋಡಿಕೊಂಡು ಅವಳಿಗೂ ದುಡ್ಡು ಕೊಟ್ಟು ಬನ್ನಿ. ಹಾಂ.
ಸರಿಯಪ್ಪ, ಆಯ್ತು. ಈ ವಿಷಯನ ನಂದಿನಿಗೆ ಹೇಳ್ಬೇಡ. ಹೇಳಿದ್ರೆ ನಿನ್ ಬೈತಾಳ ಆಮೇಲೆ, ಯಾಕೆ ದುಡ್ಡು ಕೊಟ್ಟೆ ಅಂತಾನ. ಯಾಕೆ ಸುಮ್ಮನೆ ಜಗಳ ಹೇಳು, ಮೊನ್ನೆ ಇನ್ನೂ ಒಂದಾಗಿದ್ದೀವಿ, ಮತ್ತೆ ಜಗಳ ಆಗೋದು ಬೇಡ ಅಂತ ಅಷ್ಟೇನೆ.
ಹೌದಾ, ಸರಿ ಆಯಿತು ಬಿಡಿ ಚಿಕ್ಕಮ್ಮ, ಹೇಳಲ್ಲ. ಹಾಂ, ನೀವು ಆರಾಮಾಗಿ ಹೋಗಿ ಬನ್ನಿ.
ಹೋಗು, ನೀರಿಕ್ಕಿ ಉಲ್ಲಾಕ್ ಬಾ, ಹೋಗು. ಹಾ, ನನ್ನ ಬಂಗಾರ ಸಿದ್ಧ. ಹಾ, ಈ ನಂದಿನಿ ಬಂದಾಗಿಂದನ ಹಾಳಾಗ್ಬಿಟ್ಟ. ಇಲ್ಲದೆಲ್ಲ ಹೇಳ್ಕೊಟ್ಟು ಇವಳು ಎಲ್ಲನ ಕೆಟ್ಟ ಸಿಕ್ಕಿದ್ಲು. ಹೆಂಗ್ ಗೊತ್ತಾಗೆ ಮೊದಲು ನಾನು ಹೇಳ್ದಂಗೆ ಕೇಳ್ಕೊಂಡಿರೋನು, ಈಗ ಅದ್ಯಾಕೆ ಇದ್ಯಾಕೆ ಅಂತ 108 ಪ್ರಶ್ನೆ ಕೇಳ್ತಾನೆ. ಅತ್ತೆ ಅತ್ತೆ, ಏನತ್ತೆ ದುಡ್ಡು ಕೈ ಹಿಡ್ಕೊಂಡು ನಿಂತಿದ್ದೀರಾ? ಯಾರು ಕೊಟ್ರು? ಅಲ್ಲ ಅತ್ತೆ, ಮತ್ತೆ ಏನಾದ್ರೂ ದುಡ್ಡೆಲ್ಲ ಇಟ್ಟಿ ತಗೊಂಡ್ರು ಹೆಂಗೆ? ಆ ನಂದಿನಿ ಸಿದ್ದುಂದ ದುಡ್ಡ ಹಿಂಗೆಲ್ಲ ತಾಮಕ್ ಹೋಗ್ಬೇಡ್ರಿ ಅತ್ತೆ. ಹಾ, ಸುಮ್ನೆ ಯಾಕೆ ಮೊನ್ನೆ ಇನ್ನು ಬಂದಿದ್ದೀವಿ, ನಾನು ಯಾಕೆ ಹೆಂಗ್ ಕಳ್ತನ ಮಾಡೋಣ? ನನಗೇನು ಅಷ್ಟು ಬುದ್ಧಿ ಇಲ್ವಾ? ಹಾ, ನಾನು ಕೇಳಿ ಇಸ್ಕೊಂಡೆ ಸಿದ್ದನ್ನ. ಹಾ, 1000 ರೂಪಾಯಿ ಕೊಟ್ಟಿದ್ದಾನೆ. ನಾನು ಇವತ್ತೇನೆ ರಮ್ಯಾರೂರ್ಗೆ ಹೋಗಿ ನೋಡ್ಕೊಂಡ್ ಬರ್ಬೇಕು. ಹಾ, ಅವಳಿಗೆ ವಿಷಯ ತಿಳಿಸ್ಬೇಕು. ಫೋನ್ ಮಾಡಿದ್ರೆ ಫೋನು ಸ್ವಿಚ್ ಆಫ್ ಅವಳದು. ಹಾ, ಹೌದಾ? ಸರಿ ಸರಿ ಆಯ್ತು, ನೀನು ಹೇಳೋದೇ ನಿಜ ಆದ್ರೆ ಏನು ತೊಂದರೆ ಇಲ್ಲ. ಆದ್ರೆ ಎಲ್ಲಾನು ಇಕ್ಕಿರೋದ ದುಡ್ಡ ಕದಿಯಕ್ ಹೋಗ್ಬಿಡತ್ತೆ. ಹೆಂಗೋ ಇಲ್ಲಿಗೆ ಬಂದು ಸೇರ್ಕೊಂಡಿದೀವಿ, ಆಮೇಲೆ ಪರದಾಡ್ಬೇಕಾಗುತ್ತೆ. ಬಾಡಿಗೆ ಮನೆಗೆ ಹೋಗಿ ಎಷ್ಟು ಪರದಾಡಿದ್ವಿ, ಊಟಕ್ಕೂ ಗೊತ್ತಿಲ್ದೇನೆ ಹೋಟ್ಲಾಗ ತರ್ಸ್ಕೊಂಡು ತಿಂದಿದೀವಿ, ಅದೆಲ್ಲ ನೆನಪಿದೆ ತಾನೇ? ಹಾ, ಮತ್ತೆ ಅಂತ ಗತಿ ಬಂದ್ಗಿಂದಾತು, ಹುಷಾರಾಗಿರು ನೀನು. ಹಾ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ, ದುಡ್ಡು ಗಿಡ್ ಕದಿಯೋದು ಅದು ಇದೂನು. ಸ್ವಲ್ಪ ದಿನ ಸುಮ್ಮನೆ ಇರೋದ್ ಕಲ್ತ್ಕ. ಅಯ್ಯೋ, ನನಗೂ ಗೊತ್ತಿದೆ, ಸುಮ್ಮನೆ ಇರೇ. ಹಾ, ನನಗೇನ್ ಬುದ್ಧಿ ಇಲ್ವಾ? ನಾನು ಒಳ್ಳೆ ಮಾತನ್ನ ಕೇಳಿ ಅವನ ಹತ್ರ ಇಸ್ಕೊಂಡಿರೋದು, ಅವನೇ ಕೊಟ್ಟಿದ್ದಾನೆ. ಹಾ, ನೋಡ್ದ ಈಗ ನಿನಗೆ ಕಷ್ಟ ಗೊತ್ತಾಯ್ತಾ? ಮೊದ್ಲು ಬೇರೆ ಹೋಗೋಣ ಅತ್ತೆ, ಬೇರೆ ಹೋಗೋಣ, ನಮ್ಗೆ ಬರ್ಬೇಕಾಗಿರೋ ಪಾಲ ತಗೊಳ್ರಿ ಅಂತ ಹೇಳ್ತಿದ್ದೆ. ನೋಡ್ದ, ಬೇರೆ ಹೋದಾಗ ನಮ್ಗೆ ಎಂತ ಪರಿಸ್ಥಿತಿ ಬಂತು ಅಂತನ. ಹಾ, ಹಿಂಗೆ ಆಗೋದು. ಇಲ್ಲಿದ್ರೆ ಹೆಂಗೋ ಅತ್ಲಾಗಿ ಆ ಸಿದ್ಧ ದುಡಿತಾನೆ, ಕಷ್ಟಪಟ್ಟು ಕೆಲಸ ಮಾಡ್ತಾನೆ. ಹಾ, ನಿನ್ ಗಂಡ ಮನು ನನ್ನ ಮಗ ಅವನು ಸೋಂಬೇರಿ. ಎಗ್ರೆ ಸಂಘ ಕೊಟ್ಟಿದ್ರು ಅವನು ಸರಿಯಾಗಿ ಕೆಲಸ ಮಾಡಲ್ಲ. ಹಾ, ಕೆಲಸ ಮಾಡಿದ್ರೆ ಇಷ್ಟೊತ್ತಿಗೆ ಎಗ್ರೆ ಸಂಗಡಿಲಿ ನಾವು ದೊಡ್ಡ ಶ್ರೀಮಂತರಾಗ್ಬೋದಾಗಿತ್ತು. ಹಾ, ನೋಡು ಸಿದ್ದನ್ನ 5 ಹಸುಗಳನ್ನ ಕರ್ಕೊಂಡು ಕಟ್ಕೊಂಡು ಹಾಲ್ ಕರ್ದು ಹೆಂಗ್ ಸಂಪಾದನೆ ಮಾಡ್ತಾನೆ, ನಂದಿನಿಗೆ ಹೆಂಗ್ ತಂದು ಕೊಡ್ತಾನೆ ಅಂತಾನ. ಹಾ, ನಿಮ್ಮನ್ನು ಐದಾನೆ ಯಾತ್ಕನ ದಂಡ್ ಪಿಂಡ. ನಾವು ಮುಂಚೆ ಇದ್ದಾಗ ಈ ಸಿದ್ಧನೇ ಮತ್ತೀಗ ಎಮ್ಮೆ ಕಾಯೋನು, ಆಮೇಲೆ ಹೊಲ್ದಾಗೆಲ್ಲ ಮಾಡೋನು, ತೆಂಗಿನಕಾಯಿ ಕಿತ್ಕೊಬರೋನು, ಅದ್ರಾಗೆ ಹೆಂಗೋ ನಮ್ಮ ಸಂಸಾರ ಮಾಡಿ ನಾನಿಬ್ರು ಮಕ್ಕಳನ್ನು ಓದಿಸ್ದೆ. ಹಾ, ಇಲ್ದಿದ್ರೆ ಸಿದ್ಧ ಇಲ್ದಿದ್ರೆ ನನ್ನ ಕೈಲೇ ಕೂಲಿ ಮಾಡಿ ಅವ್ರನ್ನ ಓದ್ಸಕ್ಕೂ ಆಗ್ತಾ ಇರ್ಲಿಲ್ಲ. ಹೆಂಗೋ ಇಬ್ರು ಡಿಗ್ರಿ ಮಾಡ್ಕೊಂಡ್ರು. ಆದ್ರೆ ಏನ್ ಮಾಡೋದತ್ತೆ, ಡಿಗ್ರಿ ಮಾಡಿ ಎಗ್ ರೈಸ್ ಮಾಡ್ತಾ ಇದಾರೆ ನಿಮ್ಮ ಮಗ. ರಮ್ಯಾ ಕೂಲಿ ಹೋಗ್ತಾಳೆ ಅವ್ರ ಅತ್ತೆ ಜೊತೆಗೆ. ಹಾ, ಏನು ಪ್ರಯೋಜನ ಇಲ್ಲ. ಸಿದ್ಧಗಿ ನಾಲ್ಕು ಕಡೆ ಅವನೇ ಎಷ್ಟೋ ವಾಸಿ ತಿಂಗಳಿಗೆ ಈಗ ಒಂದ್ 25-30 ಸಾವಿರನಾದ್ರೂ ದುಡಿತಾನೆ. ಈ ರಮ್ಯಾ ಮತ್ತೆ ನಿಮ್ಮ ಮಗ ಎಲ್ಲಿ ದುಡಿತಾರೆ? ಒಂದ್ 10-15 ಸಾವಿರ ದುಡಿಯತ್ತಿಗೆ ಸುಸ್ತು. ಹಾ, ಸರಿ ಹೋಗ್ಲಿ ಬಿಡು, ಈಗ ಅದನ್ನ ಮಾತಾಡ್ಕೊಂಡ್ರೆ ಆಗಲ್ಲ. ನಾನು ರಮ್ಯಾರ ಊರ್ಗೆ ಹೋಗ್ಬೇಕು, ಬತ್ತೀಯ ನೀನು? ಹ್ಞೂ ಅತ್ತೆ, ನಾನು ಬರ್ತೀನಿ. ಈ ನಂದಿನಿ ಬಂದ್ಮೇಲೆ ನಂದಿನಿಗೆ ಹೇಳ್ಬಿಟ್ಟೆ ಹೋಗೋಣ. ಹ್ಞೂ, ಆಮೇಲೆ ಹೇಳ್ದೆ ಕೇಳ್ದೆ ಎಲ್ಕೋ ಹೋಗ್ಯಾರ ಅಂತ ಅನ್ಕೊಂಬದ್ ಬೇಡ. ಹ್ಞೂ, ಸ್ವಲ್ಪ ದಿನ ಆದ್ರೂ ನಾವು ತಗ್ಗಿ ಬಗ್ಗಿ ನಡಿಬೇಕು. ಅವಜ್ಜಿಗೂ ನಂದಿನಿಗೂ ಏನು ಮಾಡೋಕ್ಕಾಗಲ್ಲ, ನಮ್ಮನ್ನ ಬಿಡ್ಕೊಂಡವ್ರೆ ಈ ಮನೆಗೆ ಸ್ವಲ್ಪ ದಿನ. ಸರಿ ಆಯ್ತು ಇರು, ಬ್ಯಾಗ್ ತಗೊಂಬರ್ತೀನಿ. ಬತ್ತಾಳೇನೋ ಈಗಲಾಗಲ್ಲ, ನಾವು ಹೇಳ್ಬಿಟ್ಟೆ ಹೋಗೋಣ. ನಂದಿನಿ, ನಂದಿನಿ, ಎಲ್ಲಿ ಪಾಪು? ಸಮರ್ಥ ಎಲ್ಗೋದ? ಅವನ್ನ ಅಜ್ಜಿ ಎತ್ಕೊಂಡು ಹೋದ್ರು ದೇವಸ್ಥಾನದ ಹತ್ರ ಹೋಗಿ, ಇವತ್ತು ವಾರ ಅಲ್ವಾ, ಒಂದ್ ಯಂತ್ರ ಹಾಕಿಸ್ಕೊ ಬರ್ತೀನಿ ಅಂತ ಕರ್ಕೊಂಡು ಹೋದ್ರು. ಹ್ಮ್, ಅತ್ತೆ ಎಲ್ಲೋಯ್ತು? ನಮ್ಮ ಮನೆಯವ್ರು ಬಂದ್ರ? ಹ್ಞೂ ಬಂದ್ರಂತೆ ನಂದಿನಿ, ಈಗ ಅಲ್ಲೆಲ್ಲ ಹಸುಗಳ ಹತ್ರ ಹೋಗಿರ್ಬೇಕೇನೋ. ಹಾ, ನಾನು ಅತ್ತೇನು ರಮ್ಯರ ಊರ್ಗೆ ಹೋಗಿ ಬರ್ತೀವಿ. ರಮ್ಯರ ಊರ್ಗ ಯಾಕೆ ಇವಾಗ? ಏನಿದೆ ಕೆಲಸ? ಏನೂ ಇಲ್ಲ ನಂದಿನಿ, ಅವಳಿಗೆ ನಾವು ಈ ಮನೆಗೆ ಬಂದಿರೋದು ಗೊತ್ತಿಲ್ಲ. ಇದೇ ಯೋಚನೆಗಿರ್ತಾಳೆ. ಅದಕ್ಕೆ ಫೋನ್ ಮಾಡಿದ್ರೆ ಫೋನ್ ಬೇರೆ ಸ್ವಿಚ್ ಆಫು. ಹೆಂಗಿದ್ದಾಳೋ ಏನೋ ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಬರ್ತೀವಿ. ಹಾಂ, ಅಡುಗೆ ಎಲ್ಲ ಮಾಡಿ ಸಾರೈತೆ. ರಾತ್ರಿಗೆ ಒಂದಿಷ್ಟು ಅನ್ನ ಮುದ್ದೆ ಸಾರು ಮಾಡ್ಕೊಂಡು ಊಟ ಮಾಡ್ರಿ. ಮನು ಬಂದ್ರೆ ಬೇಜಾರು ಮಾಡ್ಕೊಂಡಂಗೆ ಅವನಿಗೂ ಊಟಕ್ಕೆ ಇಕ್ಕಮ್ಮ. ಅಥವಾ ಅವನು ಅಲ್ಲೇ ಎಗ್ ರೈಸ್ ಏನಾರು ತಿನ್ಕೊಂಬಂದೀನಿ ಅಂತಂದ್ರೆ ಪರವಾಗಿಲ್ಲ, ಏನು ಇಡಕ್ಕೆ ಹೋಗ್ಬೇಡ. ಊಟ ಬೇಕು, ಊಟಕ್ಕೆ ಊಟ ಮಾಡ್ತೀನಿ ಅಂದ್ರೆ ಊಟಕ್ಕೆ ಇಡು. ಹಾಂ.
ಸರಿ ಅತ್ತೆ, ಆಯ್ತು, ಇಡ್ತೀನಿ ಹೇಳ್ರಿ. ಹಾ, ಹೋಗಿ ಬನ್ನಿ ಬೇಗ. ಆಯ್ತಮ್ಮ, ಹಿಂಗ್ ಹೋಗಿ ಹಂಗ್ ಬಂದ್ಬಿಡ್ತೀವಿ. ಸಿದ್ಧ ಹಾಲು ಕರಿಬೇಕೇನೋ, ಹಾಲು ಕರಿಯಕ್ಕೆ ಹಾಲಿನ ಕ್ಯಾನು ಎಲ್ಲನ ತಗೊಂಡೋಗಿ ಕೊಡು. ಹಾ, ನಾವು ಇಲ್ಲಿ ಬರ್ತೀವಿ. ಸರಿ ಅತ್ತೆ, ಆಯ್ತು. ಓ, ಇವರಿಬ್ರಿಗೂ ಇವಾಗ ಬುದ್ಧಿ ಬಂದಿರಂಗೈತೆ. ಮನೆ ಬಿಟ್ಟು ಹೋದಾಗಿಂದನ ಚೆನ್ನಾಗಿ ಬುದ್ಧಿ ಕಲ್ತ್ಕೊಂಡವ್ರೆ. ಈ ಬುದ್ಧಿ ಮುಂದಕ್ಕೆ ಹಿಂಗೆ ಇದ್ರೆ ಅಷ್ಟೇ ಸಾಕು. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.